ಹಲೋ ಸ್ನೇಹಿತರೆ, ಸೀರಿಯಲ್ ಅಪ್ಡೇಟ್ಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಜಿನ ಧರ್ಮಪಾಲನ ಮೋಸದಿಂದ ಯಾರು ಕಾಪಾಡ್ತಾರೆ, ಹಾಗೆ ಗೀತಾಳನ್ನು ಮಹಿಯ ಕಪಿ ಮುಷ್ಟಿಯಿಂದ ಯಾರು ಕಾಪಾಡ್ತಾರೆ ಅನ್ನೋದನ್ನು ನೋಡೋಣ. ವಿಜಿ ಈಗಾಗಲೇ ಧರ್ಮಪಾಲನ ಕುತಂತ್ರಕ್ಕೆ ಒಳಗಾಗಿ ಆಗಿತ್ತು. ಅವನಿಗೆ ಏನು ಗೊತ್ತಿರದೆ ಎಲ್ಲನೂ ನಡೆದು ಹೋಗುತ್ತೆ. ಇಲ್ಲಿ ಗೀತಾಳನ್ನು ಕಟ್ಟಿ ಹಾಕಿರೋ ಮಹಿ ಒಣಗಿದ ತೆಂಗಿನ ಗರಿಗಳನ್ನು ತಂದು ಗೀತಾಳ ಸುತ್ತ ಹಾಕ್ತಾಳೆ. ಅಷ್ಟೊತ್ತಿಗೆ ಪ್ರಜ್ಞೆ ಬಂದಿದ್ದ ಗೀತಾ ಮಹಿನೇ ನೋಡ್ತಾ ಇರ್ತಾಳೆ. ಮಹಿ ಕೇಳ್ತಾಳೆ ಗೀತಾಳ ಹತ್ರ, ನಿನಗೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆಯಾ? ನನಗೂ ತುಂಬ ಮಾತಾಡಬೇಕು ಅನಿಸುತ್ತೆ, ಆದರೆ ಮೌನ ಬಂಗಾರ ಅಂತ ನಾನು ಸುಮ್ಮನೆ ಇದ್ದಿದ್ದಲ್ಲ. ಎಲ್ಲರೂ ನನ್ನನ್ನು ಎಷ್ಟು ಹಂಗಿಸಿ ಹಂಗಿಸಿ ಮಾತನಾಡ್ತಾ ಇದ್ರು. ಆ ಚುಚ್ಚು ಮಾತುಗಳನ್ನು ಕೇಳೋದಕ್ಕೆ ಆಗದೆ ನಾನು ಸುಮ್ಮನಿದ್ದೆ. ಇದಕ್ಕೆಲ್ಲ ಕಾರಣ ನಿಮ್ಮ ಮಾವ. ನಿನ್ನ ಮಾವ ನನ್ನ ಅಪ್ಪ ಅಮ್ಮನ್ನ ಸಾಯಿಸ್ದ. ಅದಕ್ಕೆ ಇವತ್ತು ನಾನು ನಿಮ್ಮ ನಿನ್ನನ್ನು ನಿನ್ನ ಗಂಡನ್ನ ಇಬ್ಬರನ್ನು ಸಾಯಿಸಿ ನನ್ನ ಅಪ್ಪ ಅಮ್ಮನ ಸಾವಿಗೆ ನ್ಯಾಯವನ್ನು ತೆಗೆದುಕೊಳ್ತೇನೆ. ನಿನ್ನ ಮಾವ ಇದೇ ಕೈಯಿಂದ ಸಾಯಬೇಕಿತ್ತು, ಆದರೆ ನಾನು ಅವರನ್ನು ನೋಡೋದಕ್ಕಿಂತ ಮೊದಲೇ ಅವನು ಸತ್ತೋದ ಅಂತ ಹೇಳ್ತಾಳೆ. ಅದಕ್ಕೆ ಇವಾಗ ನಿನ್ನನ್ನು ಸಾಯಿಸ್ತೇನೆ, ಆಮೇಲೆ ನಿನ್ನ ಗಂಡನನ್ನು ನಿನ್ನ ಜೊತೆನೇ ಕಳಿಸ್ತೇನೆ ಅಂತ ಆ ಕಡೆ ಈ ಕಡೆ ನೋಡ್ತಾಳೆ. ಯಾಕಂದರೆ ಗೀತಾಳನ್ನು ಸುಡೋದಕ್ಕೆ ಏನಿದೆ ಅಂತ. ಅಲ್ಲೇ ಹತ್ರದಲ್ಲಿ ಬೈಹುಲ್ಲು ಇರ್ತದೆ. ಅವಳು ಆ ಬೈಹುಲ್ಲನ್ನು ತೆಗೆದುಕೊಂಡು ಗೀತಾಳ ಸುತ್ತ ಹರಡ್ತಾಳೆ. ಮತ್ತೆ ಬೈಹುಲ್ಲನ್ನು ಹಾಕಿದ ನಂತರ ಮಹಿ ಆ ಕಡೆ ಈ ಕಡೆ ನೋಡ್ತಾಳೆ. ಯಾಕಂದರೆ ಅವಳಿಗೆ ಬೆಂಕಿ ಹಚ್ಚೋದಕ್ಕೆ ಬೆಂಕಿ ಪಟ್ಟಣ ಬೇಕಿತ್ತು. ಅಲ್ಲೇ ಒಂದು ಕಡೆ ಬೆಂಕಿ ಪಟ್ಟಣನೂ ಇತ್ತು. ಅದನ್ನು ತಗೊಂಡು ಗೀತಾಳ ಎದುರಿಗೆ ಬರ್ತಾಳೆ. ಯಾಕೆ ಭಯ ಆಗ್ತಾ ಇದೆಯಾ ನಿನಗೆ? ನನ್ನಪ್ಪ ಕೂಡ ಸಾಯೋ ಸಮಯದಲ್ಲಿ ಇದೇ ಥರ ಭಯಪಟ್ಟಿರ್ಬೋದಲ್ವಾ ಅಂತ ಹೇಳ್ತಾಳೆ. ಇಲ್ಲಿ ಇನ್ನೊಂದು ಕಡೆ ವಿಜಿ ದೇವಿಯ ಕಂಠಿಹಾರವನ್ನು ತೆಗೆದುಕೊಂಡು ಬರ್ತಾ ಇದ್ದ. ಹಿಂದಿನಿಂದ ಧರ್ಮಪಾಲ ಮತ್ತೆ ಅವನ ಚೇಲ ಕೂಡ ಬರ್ತಾ ಇದ್ದ. ಒಂದೇ ಸತಿ ಧರ್ಮಪಾಲ ವಿಜಿನ ಕೈ ಹಿಡಿದು ನಿಲ್ಲಿಸ್ತಾನೆ. ವಿಜಿ ಯಾಕೆ ಸರ್ ಅಂತ ಕೇಳಿದಾಗ, ಅಲ್ನೋಡು ಎದುರುಗಡೆ ರೌಡಿಗಳಿದ್ದಾರೆ, ಆವತ್ತು ನಿನ್ನನ್ನು ಒಂಟಿ ಮನೆ ಹತ್ರ ಕೂಡ ಹಾಕಿ ಹೊಡೆದಿದ್ರಲ್ಲ ಅದೇ ರೌಡಿಗಳು ಅನ್ಸುತ್ತೆ. ದೇವಿ ಇವಾಗ ನಿನ್ನ ಹತ್ರ ಕಂಠಿಹಾರ ಇದೆ ಅಂತ ಗೊತ್ತಾದರೆ ಅದನ್ನು ಅವರು ತೆಗೆದುಕೊಂಡು ಹೋಗ್ತಾರೆ. ನಿನ್ನ ಅಪ್ಪನ ಮೇಲಿರೋ ಕಳಂಕನ ನೀನು ತೆಗೆಯೋದಕ್ಕಾಗೋದಿಲ್ಲ, ಅದಕ್ಕೆ ನೀನು ಈಗಲೇ ಓಡ್ ಹೋಗು ಇಲ್ಲಿಂದ ಅಂತ ಹೇಳ್ತಾನೆ. ವಿಜಿ ಹೇಳ್ತಾನೆ, ಅದಕ್ಕೆ ಯಾಕೆ ಓಡ್ ಹೋಗಬೇಕು, ನಾನು ಅವ್ರನ್ನ ಎದುರಿಸ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಧರ್ಮಪಾಲ ಹೇಳ್ತಾನೆ, ತಲೆ ಗಟ್ಟಿ ಇದೆ ಅಂತ ಹೇಳಿ ಬಂಡೆಗೆ ಚಚ್ಚೋದಕ್ಕಾಗಲ್ಲ, ನೀನು ಇಲ್ಲಿಂದ ಓಡ್ ಹೋಗು, ನೀನು ತಪ್ಪಿಸ್ಕೋ ವಿಜಿ ಅಂತ ಹೇಳಿ ಅವನನ್ನು ಓಡೋ ಹಾಗೆ ಮಾಡ್ತಾನೆ.
ಅವನ ಹಿಂದೆನೆ ಆ ಮೂರು ರೌಡಿಗಳು ಕತ್ತಿ ಹಿಡ್ಕೊಂಡು ಓಡ್ಕೊಂಡು ಹೋಗ್ತಾರೆ. ವಿಜಿನ ಓಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಧರ್ಮಪಾಲ ವಿಜಿನ ನೋಡ್ತಾ ನಗಾಡ್ತಾ ಹೇಳ್ತಾನೆ, ಓಡು ಓಡು, ನೀನು ಓಡಿದಷ್ಟು ನನಗೆ ಖುಷಿನೇ. ಅವನ ಚೇಲಾಗೆ ಹೇಳ್ತಾನೆ, ಊರ ಜನರನ್ನೆಲ್ಲ ಬರಲಿಕ್ಕೆ ಹೇಳಿದ್ಯಲ್ಲ ಅಂತ ಅಲ್ಲಿಂದ ಮೆಲ್ಲ ಹೋಗ್ತಾರೆ. ಅಲ್ಲಿಂದ ಅವನು ಕೂಡ ಹೋಗ್ತಾನೆ. ವಿಜಿ ಧರ್ಮಪಾಲನ ಮೋಸದಾಟಕ್ಕೆ ಬಲಿಯಾಗ್ತಾನ? ಊರ ಜನರು ವಿಜಿನ ಸಾಯಿಸ್ತಾರಾ, ಇಲ್ಲ ವಿಜಿನ ಕಾಪಾಡೋದಕ್ಕೆ ಯಾರಾದರೂ ಬರ್ತಾರಾ ಅನ್ನೋದನ್ನ ಮುಂದೆ ನೋಡೋಣ.